ಕಳೆದ 3 ದಿನಗಳಿಂದ ಮೈಸೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಪ್ರಚಾರ ನಡೆಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಂದೂ ಕೂಡ ಸಾಂಸ್ಕೃತಿಕ ನಗರಿಯಲ್ಲಿ ಪ್ರಚಾರ ಕಾರ್ಯ ಮುಂದುವರೆಸಿದರು. ಈ ವೇಳೆ ಮುಖ್ಯಮಂತ್ರಿ ಶಂಕರಮಠಕ್ಕೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಅವರು, ಕಾಂಗ್ರೆಸ್ ಸರ್ಕಾರದ ಕೆಲಸದ ಬಗ್ಗೆ ಜನರಿಗೆ ಅಪಾರ ವಿಶ್ವಾಸವಿದೆ. ಇದರ ಆಧಾರದ ಮೇಲೆ ಜನರು ಪಕ್ಷಕ್ಕೆ ಆಶೀರ್ವಾದ ಮಾಡಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
BJPಯವರು ಸುಳ್ಳು ಹೇಳಿದ್ದಾರೆ, ಅವ್ರ ವೈಫಲ್ಯಗಳನ್ನು ಕೂಡ ಹೇಳ್ತೀವಿ. ಸೊ ಇದರ ಆಧಾರದ ಮೇಲೆ ಜನ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಸೊ ಹಾಗಾಗಿ ಹೆಚ್ಚು ಸ್ಥಾನಗಳನ್ನು ಗೆಲ್ತೀವಿ ಅಂತಕ್ಕಂಥ ಭರವಸೆ ಇದೆ. ಈಗ 77 ವರ್ಷ ನನಗೆ, ಇನ್ನೂ 4 ವರ್ಷ ಟೈಮ್ ಇದೆ. 4 ವರ್ಷ ಟೈಮ್ ಅಂತಂದರೆ 81, 82 ಆಗ್ಬಿಡ್ತದೆ.
ಮೈಸೂರು ಹಾಗೂ ಚಾಮರಾಜನಗರದಷ್ಟೇ ರಾಜ್ಯದ ಎಲ್ಲ 28 ಕ್ಷೇತ್ರಗಳ ಬಗ್ಗೆಯೂ ಕಾಳಜಿ ಹೊಂದಿದ್ದೇನೆ ಎಂದ ಅವರು, ಕ್ಷೇತ್ರಕ್ಕೆ ಏಪ್ರಿಲ್ 12-14ರವರೆಗೆ ಭೇಟಿ ನೀಡಿ ಮತ್ತೊಮ್ಮೆ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸುವುದಾಗಿ ತಿಳಿಸಿದರು.
ಮತ್ತು ಆರೋಗ್ಯನೂ ಇರೋದಿಲ್ಲ, ಮತ್ತು ಹರ್ಷದಿಂದ ಕೆಲಸ ಮಾಡೋಕ್ಕಾಗಲ್ಲ, ವಿತ್ ಎಂಥೂಸಿಯಸಮ್ ಕೆಲಸ ಮಾಡೋಕ್ಕಾಗತ್ತಾ?
ಈ ಬಾರಿ ಜೆಡಿಎಸ್ 3 ಕ್ಷೇತ್ರದಲ್ಲಿ ಸೋಲು ಕಾಣಲಿದೆ.
ಸಾಕು. ಈಗಾಗಲೇ ನನಗೆ
ಸದ್ಯ ತಾವು ಆರೋಗ್ಯದಿಂದಿದ್ದು, ಮುಂದಿನ ಚುನಾವಣೆ ವೇಳೆ ವಯಸ್ಸಿನ ಕಾರಣದಿಂದ ಸ್ಪರ್ಧಿಸದಿರಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು.
28ಕ್ಕೆ 82 ವರ್ಷ ಆಯ್ತಾ ಬರ್ತದೆ.
ನಾಳೆ ನಾಮಿನೇಷನ್
ನಾಳೆ KR constituency ಅಲ್ಲ, KR ಅಲ್ಲ,
ಬೆಳಿಗ್ಗೆ ಚಾಮರಾಜನಗರ ನಾಮಿನೇಷನ್ ಸರ್.
ಚಾಮರಾಜನಗರ 11 ಗಂಟೆಗೆ ನಾಮಿನೇಷನ್.
11 ಗಂಟೆಗೆ ನಾಮಿನೇಷನ್, ಮಧ್ಯಾಹ್ನ ಮೈಸೂರು.
ಅದಾದಮೇಲೆ ಮಧ್ಯಾಹ್ನ 1:30 ಗಂಟೆಗೆ ಇಲ್ಲಿ ನಾಮಿನೇಷನ್. ಎರಡೂ ಕಡೆ ಇರ್ತೀನಿ. ಅದು ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗ್ತೀನಿ.